ನಮಸ್ತೆ ಪ್ರೀತಿ ವೀಕ್ಷಕರೇ, ಹಣ ಮಾಡೋ ಮೊದಲು ನಿಮ್ಮಲ್ಲಿರೋ ಶಕ್ತಿ ಯಾವುದು ಅಂತ ಮೊದಲು ತಿಳ್ಕೊಳ್ಳಿ. ಇದು ಇವತ್ತಿನ ವಿಷಯ. ಇದ್ರ ಬಗ್ಗೆ ವಿಸ್ತಾರವಾಗಿ ತಿಳ್ಕೊಳ್ಳೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ಜೀವನಕ್ಕೆ ಉಪಯುಕ್ತವಾಗಿರುವಂತಹ ಕೌಶಲ್ಯಗಳನ್ನ, ಮಾಹಿತಿಯನ್ನ ಕೊಡ್ತೀನಿ. ಅದು ನಿಮ್ಗೆ ಉಪಯುಕ್ತವಾಗಿರುತ್ತೆ. ಆದ್ರಿಂದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಾಹಿನಿಗೆ. ಇಷ್ಟವಾದ ವಿಡಿಯೋಗಳಿಗೆ ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ. ಇದರಿಂದ ತುಂಬಾ ಜನಕ್ಕೆ ಉಪಯೋಗ ಸಿಗ್ಲಿ. ಫ್ರೆಂಡ್ಸ್, ಹಣ ಮಾಡೋದು ಹೇಗೆ, ದುಡ್ಡು ಗಳಿಸೋದು ಹೇಗೆ, ಬರೀ ಇದೇ ಚಿಂತೆಯಲ್ಲೇ ಇರ್ತೀರಲ್ವಾ? ಹೇಗೆ ಸಾಲದಿಂದ ಹೊರಗೆ ಬರೋದು, ನಾಳೆ ಬೆಳಿಗ್ಗೆ ಪೇಮೆಂಟ್ ಎಲ್ಲ ಯಾವ ತರ ಅರೇಂಜ್ ಮಾಡೋದು, ಹೇಗೆ ನಮ್ಮ ಆದಾಯ ಮೂಲವನ್ನ ಹೆಚ್ಚ್ ಹೆಚ್ಚಿಸ್ಕೊಳ್ಳೋದು, ಎಸ್, ಇದೆಲ್ಲ ಯಾ ಒಬ್ಬ ಗಂಡಸಿಗೆ ಹೆಂಗಸಿಗೆ ಎಲ್ಲರಿಗೂ ಸಮಸ್ಯೆನೆ. ಅವರವರ ಲೆವೆಲಿಗೆ ಅವರವರ ಸಮಸ್ಯೆ ಇದ್ದಿರುತ್ತೆ. ಆದರೆ ಇಲ್ಲಿ ಒಂದು ಸಣ್ಣ ಬುದ್ಧಿವಂತಿಕೆ ಇದೆ. ಏನು ಅಂದ್ರೆ, ನಿಮ್ಮಲ್ಲಿ, ನಿಮ್ಮ ಸುತ್ತಲೂ ಇರುವಂತವರಲ್ಲಿ ನೀವು ಯಾವ ಶಕ್ತಿಗಳಿದಾವೆ, ರೂಪ, ಬುದ್ಧಿ, ಮಾತು, ತರ್ಕ, ವಿಚಾರ, ಓದು, ಡಿಗ್ರಿ, ಭಾಷೆ, ಯಾವ್ಯಾವ ಕೌಶಲ್ಯಗಳಿದ್ದಾವೆ, ಯಾವ್ಯಾವ ಮಾಹಿತಿಗಳಿದ್ದಾವೆ, ಯಾವುದ್ರಲ್ಲಿ ಯಾರು ಎಕ್ಸ್ಪರ್ಟ್, ಇದನ್ನ ಯೋಚನೆ ಮಾಡಿ. ನಿಮ್ಮೊಳಗೆ ನೀವು ಯೋಚನೆ ಮಾಡಿ, ನಿಮ್ಮ ಹತ್ರ ಏನೇನಿದೆ, ಯಾವ್ಯಾವ ಶಕ್ತಿ ಇದೆ, ಯಾವ ಶಕ್ತಿ ಇದೆ ಕೂತ್ಕೊಂಡು ಯೋಚನೆ ಮಾಡಿ. ನೀವು ಚೆನ್ನಾಗಿ ಅಡಿಗೆ ಮಾಡ್ತೀರಾ? ಎಸ್, ನಿಮ್ಮ ಯಾವ್ದ್ಯಾವ್ದು ಕೌಶಲ್ಯಗಳಿದಾವೆ ಅದನ್ನೆಲ್ಲ ಕೂತ್ಕೊಂಡು ಬರೀರಿ. ಯಾವಾಗ ಉದಾಹರಣೆಗೆ ಒಂದು ಮಾತೇ ಇರ್ಬೋದು, ಏನು ಮಾತಲ್ಲಿ ಏನು ಸಂಪಾದನೆ ಮಾಡೋಕ್ಕಾಗುತ್ತೆ, ಬರೀ ಮಾತಾಡ್ತಾರೆ ಅಂತ ಎಷ್ಟೋ ಜನ ಈ ಯೂಟ್ಯೂಬ್ ನೋಡ್ಬಿಟ್ಟು, ಮಾತುಗಾರನ ನೋಡ್ಬಿಟ್ಟು, ಎಲ್ಲೋ ರೈತರು ಅಥವಾ ಇನ್ನೆಲ್ಲೋ ಇರೋರು ಮಾತಾಡ್ತಿರ್ತಾರೆ. ಅವ್ರಿಗೆ ಗೊತ್ತಿಲ್ಲ ಮಾತಿನಿಂದನೇ ಎಷ್ಟು ಜನ ದುಡಿತಾ ಇದ್ದಾರೆ ಅಂತ. ಓಕೆ, ಆ ಮಾತಿನ ಹಿಂದೆ ವಿಚಾರ ಇದೆ, ಅಧ್ಯಯನ ಇರುತ್ತೆ, ಓದಿರುತ್ತೆ, ಎಷ್ಟೋ ವರ್ಷದ ಅನುಭವ, ಒಂದು ವಿಷಯದಲ್ಲಿ ಪರಿಣತಿ ಇರುತ್ತೆ, ಅಂದ್ರೆ ಮಾತ್ರ ಮಾತಾಡಕ್ಕಾಗತ್ತಲ್ವಾ? ಸೊ ಈ ಮಾತನ್ನ ಸರಿಯಾಗಿ ಆಡೋದಕ್ಕೆ ಬಂದ್ರೆ ಅದು ಒಂದು ಶಕ್ತಿನೇ. ಹೀಗೆ ಬೇರೆ ಬೇರೆ ರೀತಿಯ ಶಕ್ತಿ ನಿಮ್ಮಲ್ಲಿರುತ್ತೆ. ತುಂಬಾ ಜನ ಸುಂದರವಾಗಿರುವಂತಹ ಮಗಳು ಹುಟ್ಟಿದ್ರೆ, ಅಯ್ಯೋ ಮಗಳು ಹುಟ್ಟಿದ್ಲು, ಈ ಮಗಳನ್ನ ಸೆರಗಲ್ಲಿ ಇಟ್ಕೊಂಡ ಕೆಂಡದ ಹಾಗೆ ಕಾಪಾಡ್ಬೇಕು, ಇವತ್ತಿಗೂ ಹಾಗೆ ಯೋಚನೆ ಮಾಡುವ ತಂದೆ ತಾಯಿ ಇದ್ದಾರೆ.
ಖಂಡಿತವಾಗಿಯೂ ಆ ಥರ ಯೋಚನೆ ಮಾಡುವ ಅವಶ್ಯಕತೆ ಇವತ್ತಂತೂ ಇಲ್ವೇ ಇಲ್ಲ. ಆಕೆಗೆ ಸೌಂದರ್ಯ ಇದ್ರೆ, ಆಕೆಗೆ ಒಂದು ಒಳ್ಳೆಯ ಶಿಕ್ಷಣವನ್ನ ಕೊಟ್ಬಿಟ್ಟು, ಆ ಇವತ್ತು ಎಷ್ಟೋ ಸಾಮಾಜಿಕ ಮಾಧ್ಯಮ ಇರ್ಬೋದು ಅಥವಾ ಬೇರೆ ಬೇರೆ ಮೀಡಿಯಾದಲ್ಲಿ ಇರ್ಬೋದು, ಆಕೆಗೆ ಅದರಲ್ಲಿ ಆಸಕ್ತಿ ಇದ್ರೆ ಒಳ್ಳೆಯ ಒಂದು ಸಂರಕ್ಷಣೆಯಲ್ಲಿ ಜವಾಬ್ದಾರಿಯಿಂದ ಆಕೆಯನ್ನ ತಯಾರು ಮಾಡಿದ್ರೆ ಆಕೆ ಅತ್ಯುತ್ತಮ ವರದಿಗಾರ್ತಿ ಆಗ್ಬೋದು, ಏನು ಆ್ಯಂಕರ್ ಆಗ್ಬೋದು, ಆಕ್ಟ್ರೆಸ್ ಆಗ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಮಿಂಚುವ ಒಬ್ಬ ಸ್ಟಾರ್ ಆಗ್ಬೋದು, ಏನೂ ಆಗ್ಬೋದು. ಅದೇ ನೀವು ಹಾಗೆ ಸುಮ್ಮನೆ ಆಕೆ ಒಂದು ಬರ್ಡನ್ ಅಂತ ಮನೆ ಒಳಗೆ ಕೂಡಿಟ್ಬಿಟ್ರೆ, ಎಸ್, ನಿಮ್ಗೆ ಆಕೆಯ ಮದುವೆನೂ ಕಷ್ಟ, ಅವಳ ಎಜುಕೇಶನ್ ಕಷ್ಟ, ಎಲ್ಲ ಕಷ್ಟ ಆಗ್ತಾ ಹೋಗುತ್ತೆ. ಹಾಗೆ ನಿಮ್ಮ ಒಳಗಡೆ ಏನೋ ಒಂದು ಶಕ್ತಿ ಇದೆ, ಏನೋ ಒಂದು ಕೌಶಲ್ಯ ಇದೆ. ಆ ಕೌಶಲ್ಯ ನೀವು ಮಾಡ್ತಿರೋ ಉದ್ಯೋಗಕ್ಕೆ ಅದಕ್ಕೆ ಸಂಬಂಧನೇ ಇಲ್ಲದೆ ಇರ್ಬೋದು. ನೀವು ಅಯ್ಯೋ ಇದು ಮಾಡ್ಬೇಕಲ್ಲ ಅಂತ ಮಾಡ್ತಾ ಇರೋ ಬದಲು ಆ ಕೌಶಲ್ಯದೆಡೆ ಟರ್ನ್ ಆಗಿ ಆ ಕೌಶಲ್ಯವನ್ನ ಜಾಸ್ತಿ ಮಾಡ್ಕೊಂಡು ಅದರಲ್ಲಿ ಮುಂದುವರಿರಿ. ಅವಾಗ ನೋಡಿ, ಉದಾಹರಣೆಗೆ ಯಾರೋ ಒಬ್ರು ಹೇಳ್ತಾ ಇದ್ರು, ನಾನು ಕಂಪ್ಯೂಟರ್ ಸೈನ್ಸು ಇಂಜಿನಿಯರಿಂಗ್ ಮಾಡ್ಬಿಟ್ಟಿದ್ದೀನಿ ಮೇಡಮ್, ನನಗೆ ಆದ್ರೆ ಡ್ರಾಮಾ ಮಾಡೋದಕ್ಕೆ ಇಷ್ಟ, ನಾನು ತುಂಬಾ ಚೆನ್ನಾಗಿ ಡ್ರಾಮಾ ಸ್ಕ್ರಿಪ್ಟ್ ಬರಿತೀನಿ ಅಂತ ಹೇಳ್ತಾ ಇದ್ರು. ಸೊ ಆಮೇಲೆ ಅವರು ಡ್ರಾಮಾ ಸ್ಕ್ರಿಪ್ಟ್ ಬರೆದು ಡ್ರಾಮಾದಲ್ಲಿ ಸಕ್ಸಸ್ ಆದ್ರು, ಇಂಜಿನಿಯರಿಂಗ್ ಬಿಟ್ರು. ಈ ತರ ನಿಮ್ಗೆ ಯಾವುದ್ರಲ್ಲಿ ಆಸಕ್ತಿ ಇದೆ, ನಿಮ್ಮ ಟ್ಯಾಲೆಂಟ್ ಏನು, ನಿಮ್ಮ ಪ್ರತಿಭೆ ಏನು, ನಿಮ್ಮ ಕೌಶಲ್ಯ ಏನು ಅನ್ನೋದನ್ನ ನೀವು ಎಷ್ಟು ಬೇಗ ಅರ್ಥ ಮಾಡ್ಕೋತೀರಾ ಅಷ್ಟು ಬೇಗ ನಿಮ್ಗೆ ಈ ಅರ್ನಿಂಗ್, ಸಕ್ಸಸ್ ಎಲ್ಲ ಸಿಗ್ತಾ ಹೋಗುತ್ತೆ. ತುಂಬಾ ಸರಿ ತುಂಬಾ ಲೇಟಾಗಿ ಇದು ಅರ್ಥ ಆಗುತ್ತೆ. ಯಾಕೆಂದ್ರೆ ಆತ್ಮವಿಶ್ವಾಸದ ಕೊರತೆ, ಬೇರೆಯವರೆಲ್ಲ ಹಿಂಜರಿ ತುಳಿಯೋದು, ಮನೆಯಲ್ಲೇ ಸುತ್ತಲೂ ಇರೋರೇ ಯಾರೋ ಸ್ಕೂಲಲ್ಲೋ ಮನೆಯಲ್ಲೋ ಎಲ್ಲ ಕಡೆ ತುಳಿತಿರ್ತಾರೆ, ಏ ನಿನ್ಗೇನ್ ಗೊತ್ತು, ನಿನ್ಗೇನ್ ಗೊತ್ತು, ನಿನ್ಗೇನ್ ಗೊತ್ತು. ಸೊ ಅಂತ ಒಂದು ಸಂದರ್ಭದಲ್ಲಿ ನಿಮ್ಮೊಳಗಡೆ ಇರುವ ಶಕ್ತಿಯ ಬೀಜ ಇದೆಯಲ್ಲ, ಅದಕ್ಕೆ ಬೆಂಕಿನೇ ಸಿಗೋದಿಲ್ಲ, ಹಾಗಾಗಿ ಅದು ಬೆಳೆಯೋದೇ ಇಲ್ಲ, ಆ ತರ ಆಗೋಗುತ್ತೆ. ಆ ತರ ಮಾಡ್ಕೋಬೇಡಿ. ಇವತ್ತಿ ನನ್ನ ವಿಡಿಯೋ ನೋಡ್ತಾ ಇದ್ರೆ ನೀವು ದಯವಿಟ್ಟು ಯೋಚನೆ ಮಾಡಿ, ಕೂತ್ಕೊಂಡು ಯೋಚನೆ ಮಾಡಿ. ನೀವು ಆ ಬೇರೆಯವ್ರ ಬಗ್ಗೆ ತಲೆನೇ ಕೆಡ್ಸ್ಕೊಬೇಡಿ. ನಿಮ್ಮೊಳಗಡೆ ಯಾವ ಶಕ್ತಿ ಇದೆ, ಯಾವ ಕೌಶಲ್ಯ ಇದೆ, ಅದನ್ನ ಕೂತ್ಕೊಂಡು ಬರೆದು ಯೋಚನೆ ಮಾಡಿ. ನಿಮ್ಗೆ ಯಾವ್ದ್ರಲ್ಲಿ ಆಸಕ್ತಿ ಇದೆ, ನಿಮ್ಗೆ ಏನ್ ಮಾಡಿದ್ರೆ ಖುಷಿ ಸಿಗುತ್ತೆ, ಜನ ಎಲ್ಲ ಏನ್ ಮಾಡಿದ್ರೆ ನೀವು ಚೆನ್ನಾಗಿರುತ್ತೆ ಅಂತ ಹೇಳೋದನ್ನ ನೀವು ಯಾವತ್ತಾದ್ರೂ ಕೇಳಿಸ್ಕೊಂಡಿದ್ದೀರಾ? ಅದನ್ನೆಲ್ಲ ಒಂದ್ಸರಿ ಕಣ್ಣು ಮುಚ್ಕೊಂಡು ಯೋಚನೆ ಮಾಡಿ. ಸುಮ್ನೆ ಹಾಸಿಗೆಯಲ್ಲಿ ಬಿದ್ದು ಹೊರಳಾಡ್ತಿರ್ತೀರಲ್ಲ, ಅವಾಗ ಯೋಚನೆ ಮಾಡಿ. ಯಾರದ್ದು ಸುಚ್ಚು ಮಾತಿನ ಬಗ್ಗೆ ಯೋಚನೆ ಮಾಡ್ಬೇಡಿ. ಅವ್ರು ಹಾಗಾದ್ರು, ಹೀಗಾದ್ರು, ಹಾಗಾಯ್ತು, ಹೀಗಾಯ್ತು, ನೋ, ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೋಬೇಡಿ. ಓನ್ಲಿ ಫೋಕಸ್ ಮಾಡಿ ನಿಮ್ಮ ಜೀವನದಲ್ಲಿ ಯಾವುದು ಸತ್ಯ, ನೀವೊಬ್ರೇ. ಸೊ ನಿಮ್ಮೊಳಗಡೆ ಏನ್ ಇದೆ ಅದೇ ಸತ್ಯ. ಸೊ ಆ ಸತ್ಯದೆಡೆಗೆ ನಿಮ್ಮ ಬೆಳಕು ಹೋಗ್ಲಿ, ನಿಮ್ಮ ಮನಸ್ಸಿನ ಬೆಳಕು ಹೋಗ್ಲಿ. ಆಗ ನೋಡಿ ನಿಮ್ಮ ಎಲ್ಲ ಶಕ್ತಿನೂ ಒಂದ್ ಕಡೆ ಕೇಂದ್ರೀಕೃತ ಆಗಿ ನಿಮ್ಮ ಗುರಿಯೆಡೆ ಆರಾಮಾಗಿ ಹೋಗ್ತೀರಾ. ಇವತ್ತು ಯಾರಾದ್ರೂ ಯಶಸ್ಸಿನ ದಾ ಹಂತವನ್ನ ದಾಟಿ ಓ ಒಳ್ಳೆ ಮಿಂಚ್ತಿದ್ದಾರೆ, ಅವ್ರು ಹೇಗ್ ಮಿಂಚ್ತಿದ್ದಾರೆ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಇದೇ ಸೂತ್ರವನ್ನ ಅವರು ಅನುಸರಿಸಿರ್ತಾರೆ. ನೋಡಿ, ವ್ಯಾಪಾರದಲ್ಲಿರ್ಲಿ ಅಥವಾ ಆಕ್ಟಿಂಗ್ ಅಲ್ಲಿರ್ಲಿ, ಪೊಲಿಟಿಕಲ್ ಇದ್ರಲ್ಲಿರ್ಲಿ, ಯಾವ್ದ್ರಲ್ಲೇ ಅವ್ರು ಸಕ್ಸಸ್ ಆಗಿರ್ಲಿ, ಆ ಸಕ್ಸಸ್ ಇದೆಯಲ್ಲ ಅದು ಬಂದಿರೋದು ಅವರೊಳಗಡೆ ಇರುವಂತಹ ಪೊಟೆನ್ಷಿಯಲ್, ಅವರೊಳಗಡೆ ಇರುವಂತಹ ಶಕ್ತಿಯನ್ನ ಅವರು ಗುರುತಿಸ್ಕೊಂಡು ಅವರೇ ಏನು ಕೆಚ್ಚದೆಯಿಂದ ಧೈರ್ಯವಾಗಿ ಆ ಒಂದು ಪ್ರತಿಭೆಯನ್ನ ಪ್ರೋತ್ಸಾಹ ಕೊಟ್ಟಿರೋದ್ರಿಂದ ಅವರಿವತ್ತು ಆ ಯಶಸ್ಸನ್ನ ಒಂದು ಯಶಸ್ಸಿನ ಹಂತದಲ್ಲಿ ಸ್ಥಾನದಲ್ಲಿ ನಿಂತಿದ್ದಾರೆ. ಇದರಲ್ಲಿ ಯಾವುದೇ ಲಕ್ಕಿರಲ್ಲ, ಯಾವುದೇ ಒಂದು ಏನಂತಾರೆ ಆ ಅವ್ರ ಅವ್ರು ಹಾಗಿದ್ದಿದ್ದು, ಅವ್ರ ಅಪ್ಪ ಆ ಥರ ಆಗಿದ್ದಕ್ಕೆ ಅವ್ರು ಹಂಗಾದ್ರು, ನನಗೂ ಆ ಥರ ಸಪೋರ್ಟ್ ಇರ್ಬೇಕಾಗಿತ್ತು. ಇಲ್ಲ, ಏನೇ ಆಗ್ಬೋದು, ನಿಮ್ಮೊಳಗೂ ಒಂದು ಬೀಜ ಇದೆ, ಶಕ್ತಿಯ ಬೀಜ. ಅದಕ್ಕೆ ನಿಮ್ಮ ಇಚ್ಛೆ, ನಿಮ್ಮ ಒಳಗಡೆ ಒಂದು ಆತ್ಮವಿಶ್ವಾಸ, ಇದೆಲ್ಲದರ ಬೆಂಕಿಯನ್ನು ಹಚ್ಚಿ ಬೆಳೀರಿ, ಸುಖವಾಗಿರಿ, ಖುಷಿಯಾಗಿರಿ, ಯಶಸ್ವಿಯಾಗಿ ಅಂತ ಆಶಿಸ್ತಾ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಹೌದು ಅಲ್ಲ, ಈ ಒಂದು ಸೂತ್ರ ಅಪ್ಲೈ ಮಾಡಿಬಿಟ್ಟು ಸಕ್ಸಸ್ ಆದ್ಮೇಲೆ ಇಲ್ಲಿ ಬಂದು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಬೇರೆಯವ್ರಿಗೆ ಶೇರ್ ಮಾಡಿ. ಇಷ್ಟ ಆಗಿರೋ ಈ ವಿಡಿಯೋಕ್ಕೆ ಲೈಕ್ ಕೊಡಿ. ಸಿಗ್ತೀನಿ ಮುಂದಿನ ವಾರ ಇದೇ ಆರ್ಥಿಕ ಪ್ರಣತಿಯಲ್ಲಿ. ನಮಸ್ಕಾರ.